ಕೊಡುಗೆ ಕುರುಡು ಪನ್ಪುನ ದೃಷ್ಟಿಡ್ ಲಕ್ಷಾಂತರ ರೂಪಾಯಿನ ಖರ್ಚು ಮಂತು ಉಚಿತವಾದ ಸಮಾಜ ಗುಂಜಿ ಆಂಬುಲೆನ್ಸ್ ಬಿಡ್ತಾರೆ. ನೇತ ಸದುಪಯೋಗ ಇಡೀ ಸಮಾಜ ಮಂತೊಂದುಂಡೊಂದು ಪನ್ನಗ ಐತಾತ ಹೆಮ್ಮೆ ನಮ್ಮ ಸಂಘಟನೆಗೆ ಊಲಜ್ಜಿ ಮೇರೆ ನಮ್ಮ ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ದಕ್ಷಿಣ ಕನ್ನಡದ ಹೆಮ್ಮೆದ ಒಂಜಿ ಒಂಜಿ ಸದಸ್ಯ ಎಂದು ಪಂಡ ತಪ್ಪ ಬಂದು ಪ್ರಮುಖರೆಂದು ಪಂಡ ತಪ್ಪ ಒಂದು ಜೊರಾಯನ ಕೈತಾಟಿ ಗುರ್ಲೆ ನಮ್ಮ ಅಭಿಷೇಕ್ ಅಣ್ಣಗ ನನಾತ್ ಬೇಲೆ ಒಂದು ನಮ್ಮ ಕುರುಪುನ ಮಾನಾದಿಗತ್ತು ಅರೆ ಕುರುಪುನಂಚಿನ ಆತ್ಮವಿಶ್ವಾಸ ನಂಬಿಕೆ ನಮ್ಮ ಪೂರ ಇರ್ನೊಟ್ಟಿಗೆ ಉಲ್ಲ ಪನ್ಪುನಂಚಿನ ಒಂಜಿ ಅಚಲವಾಯಿನ ಆತ್ಮವಿಶ್ವಾಸದ ನಂಬಿಕೆ ನಿಕ್ಲೊಟ್ಟಿಗೆ ಜೋಡಣೆ ಮಂತೊಂದುಲ್ಲ. ಜೊರಾಯನ ಕೈತಾಟಿ ಕೊಡ್ದು ಅಭಿಷೇಕಣ್ಣ ಕುಡರ ಮಾನಾದಿಗೆ ಕೊರ್ಪುನಂಚಿನ ಮಾನಾದಿಗೆದ ಲೇಸ್ಡ್ ಅಟೆಂಡೆಡ್ ಅರೆಗ್ ಗೌರವ ಕೊರ್ಪುನಂಚಿನ ಪುರ್ತು ಹೊರ ಜೊರಾಯನ ಕೈತಾಟಿ ನಮ್ಮ ಹೆಮ್ಮೆದ ಸದಸ್ಯ ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ದಕ್ಷಿಣ ಕನ್ನಡದ ಹೆಮ್ಮೆದ ಒಂಜಿ ಸದಸ್ಯರು ಮಾರ್ಗದರ್ಶಕರನ್ನು ಪಂಡ ಖಂಡಿತವಾದ್ಲ ತಪ್ಪ ಒಂದು ನಮ್ಮೊಟ್ಟಿಗೆ ಇಂಚಿನ ವ್ಯಕ್ತಿತ್ವಲು ನಮ್ಮೊಟ್ಟಿಗೆ ಇತ್ತಂಡ ಈ ಒಂದು
ಮಂಡಲ ಪಸೊಂದು ಜಟಾಧಾರಿಯಾದ ರಾಮೇ ಆ ಸಂದರ್ಭದ ಶಬರಿಗೆ ದರ್ಶನ ಕೊರ್ಪುನಿ. ಶಬರಿ ಆಲಿಂಗನ ಮಲ್ತೆದು ತನ್ನ ಜೀವನದ ಸರ್ವ ಆಸೆ ಆಕಾಂಕ್ಷೆಯನ್ನು ಮಾತ ರಾಮನ ಪಾದಕ ಪಾಡ್ದು ಕನತದ ಒಂಜಿ ಕಟ್ಟೆದ ಕುಲ್ಲಾವಲ್ ಸ್ವಾಮಿ ಬಲ ಕುಲ್ಲುಲ ಪಾದ ದಿಕ್ಕುವಲ್ ದಾನಿ ಸೇವೆ ಮಂತಂದಲ್ಲ ಅಲ್ಲಿಗೆ ಕಮ್ಮಿಂದೆ ತೋಚುಂಡು ನಿರಂತರ ಮನ್ಪುವಲ್ ಪಾದ ದಿಕ್ಕುವಲ್ ತುಳಸಿ ಪಾಡುವಲ್ ಕಾರಗ ಪೂ ಪಾಡುವಲ್ ಒಂದು ಮಾತ ಅಲ್ಲ ವಟಾರಡಿತ್ತಿನೇ ವಸ್ತಲ್ ಕಡೆಕ್ ಪನ್ಪಾಲ್ ಸ್ವಾಮಿ ಈತ ವರ್ಷದೇನ ತಪಸ್ಸು ನೀ ಕೈಕೊಂಡತ ಆ ತಪಸ್ಸಿಗೆ ಅನುಗ್ರಹ ಮಲ್ಪಡೊಂದು ಬತ್ತಾತ ಎನ್ನ ಜೀವನ ಸಾರ್ಥಕ ಅನ್ನ ಪಂಡದು ಆ ಹಣ್ಣನ್ನು ಕಂತ ಕೊರ್ಪಾಲ್ ನು ಮಾತ ಕಚ್ಚಿದಿದೀತಿನ ತುಚ್ಚಿದಿದೀತಿನ ಹಣ್ಣು. ಲಕ್ಷ್ಮಣ ದೇವೇರು ಕೋಪ ಪಡೆಪೇರು ದಾದ ರಾಮ ಮಡೇನು ತಿನ್ಪುನ ನಾನು ಚೆಕ್ ಹೆಂಗ್ ಬರ್ಚಿ ಪೇರು ಲಕ್ಷ್ಮಣ ದೇವೇರು. ರಾಮದೇವರು ಲಕ್ಷ್ಮಣ ದೇವರನ್ನು ಸಮಾಧಾನ ಮಲ್ತ ಪನ್ಪುನ ಪಾತೇರ. ಲಕ್ಷ್ಮಣ ಈ ಹಣ್ಣು ಉಂಡು ತುಲ ಶಬರಿ ತಪಸ್ಸಿಡು ದೀತೀನಿ, ಪ್ರೀತಿಡು ದೀತೀನಿ. ಈ ಪ್ರೀತಿಗೆ ಬೆಲೆ ಕಟ್ಟೇರೆ ಆಪುಜಿ ಲಕ್ಷ್ಮಣ ತಿಲ್ಲ ಒಂದೇಟು ಸಾವಿರ ಸಾವಿರ ರೀತಿದ ಇತ್ತೆ ನಮ್ಮ ಅವನ್ ಪಾತ ಒಂಜಿ ಹಣ್ಣಡು ಸಾವಿರ ಕ್ಯಾಲರಿ ಫುಡ್ ಉಂಡು. ಅಂಚಾದ ಈ ಫುಡ್ಡು ನಂಗೆ ಸಂಜೀವಿನಿ ಪನ್ಪುನ ದೃಷ್ಟಿಡ್ ಲಕ್ಷ್ಮಣಗ ಪಂಡಿದ್ ಆ ಹಣ್ಣನ್ನು ತಿನ್ನದು ಶಬರಿಗೆ ರಾಮದೇವರ ಮೋಕ್ಷ ಕೊರುಪುನಿ. ತುಲೆ ನಾಲ್ವೂರು ಸುತ್ತುದು ಒಂಜಿ ದೇವಸ್ಥಾನಕ್ಕೆ ಪೋದು ಆ ದೇವರನೇ ಎದುರು ನಮ್ಮ ಉಂತುನು ಒಂದು ಪಂಡ ಜನ್ಮ ಸಾರ್ಥಕ ಅಂದ್. ಇನ್ನಿತ್ತ ಸನ್ನಿವೇಶ ನಡಪುನ ಮಾತ ತೂನಾಗ ಧರ್ಮಸ್ಥಳನ ಒಕ್ಕೆರೆ ಬಿದಾರ್ದೀರ್. ಏತಿ ಜನಕ್ಕೆ ಸಮಾಪುಂಡ ಏತಿ ಜನಕ್ಕೆ ಸಮಾಪುಜ ಗೊತ್ತಿಜ್ಜಿ. ಎಲ್ಲ ಏರ ಬತ್ತಿದೆ ವಜ್ರದೇಹೀ ಮಠದ ಕೈ ತಲ್ಲಡು ಯಾನೊಂಜಿರ ನಾಲ್ ಪುನಃ ಕೌಂತದೆ ಅಂದ್ ಮಂಡ ಸೀದಾ ಬತ್ತದ ಒಕ್ಕುನು ನಾಡುನು. ಇನ್ನು ಮಂತಂಡ ನನದ ಪರಿಸ್ಥಿತಿ ಓಲ್ ಪೋವು ಒಂದೇನು ನಮ್ಮ ಯೋಚನೆ ಮಲ್ಪನ ಒಂಜಿ ಕಾಲಘಟ್ಟ ಒಂದೇನು ಅನ್ನಿಕ್ಲಿಗೆ ದಾದ ಪನ್ಪೆ ನೆತ್ತ ಸತ್ಯ ನೆತ್ತ ಪಿರವುದ ಸುಳ್ಳು ಅಥವಾ ಒಂದು ದಾದ ಒಂದು ನಮಕ್ ಒಂಜಿಲ ಗೊತ್ತಿಜ್ಜಿ. ಆಂಡ ನಮ ನಮ್ಮುನ ಸತ್ಯ ಉಂಡು ತೂಲೆ, ನಮ್ಮ ನಮ್ಮುನ ದೇವರ ಪನ್ಪುನ ಒಂಜಿ ಆ ಸ್ವರೂಪ ಉಂಡು ತೂಲೆ, ನಮ್ಮ ನಮ್ಮೊಂದು ಬತ್ತಿನ ದೈವಲ ಪನ್ಪುನ ಒಂಜಿ ಸ್ವರೂಪ ಉಂಡು ತೂಲೆ. ಮೊಕ್ಲೆಗ್ ಮಾತ ಗೊತ್ತುಂಡು ದೇಗ ಬಂಡ ಅಕ್ಲೆ ಗೊತ್ತಿಜ್ಜಿ ಅಂದನ ದಾದಲ ಇಜ್ಜಿ. ಆಂಡ ಐತ ನಡುಟು ಈ ವ್ಯವಸ್ಥೆ ನಾಶ ಮಲ್ಪುನ ಒಂಜಿ ಹಿಂದೂ ಧರ್ಮನ ಮುಗಿಪುನ ಒಂಜಿ ಕ್ಷೇತ್ರ ನಾಶ ಮಲ್ಪುನ ಹುನ್ನಾರ ನಿರಂತರ ನಡತೊಂದುಂಡು. ಒಂದೇತ ಬಗ್ಗೆ ಅದ್ಲ ನಮ್ಮ ಒಂದೇ ಜಾಗೃತಿ ಯಾವುಡು ಪನ್ಪುನ ಅಪೇಕ್ಷೆನ್ ಮಲ್ತೊಂದು ಹಿಂದೂ ಟೂರಿಸ್ಟ್ ಡ್ರೈವರ್ಸ್ಲು ನಿಕಲು ಮಾತ ಸೇರ್ದು ಈ ಒಂಜಿ ಗುಂಪು ಕಟ್ಟಿದು ದಕ್ಷಿಣ ಕನ್ನಡ ಜಿಲ್ಲೆಡ್ ಒಂಜಿ ಅಭೂತಪೂರ್ವವಾಯಿನ ಸಾಧನೆ. ಎರೆಗ ಒಂದು ಬಾಡಿಗೆ ಪೋಪುಂಡು ಅಕಲ್ ಗಟ್ಟಿ ಆಪೇರು ಎಂಗುಲ ಗಟ್ಟಿ ಆವುಡು ಆಹಾ ಅವತ್ತು ಎಂಗುಲ ಎಂಕಲ್ನ ಸ್ವಂತಿಕೆ ಮನ್ಪುನುಂಡು ತುಲೆ. ಹಿಂದೂ ಧರ್ಮದ ಒಂಜಿ ಸ್ವಂತಿಕೆ ಉಂಡು. They ತೇನವಿನ ತೃಣಮಪಿ ನಚಲತಿ ಪನ್ಪುನ ಒಂಜಿ ಶಬ್ದ ನನೊಂಜಿ ತ್ಯಾಗೇ ನೈಕೆ ಅಮೃತತ್ವ ಮಾನುಷು. ಎಂಕಲ್ನ ಹಿಂದೂ ಧರ್ಮ ಪನ್ಪುನಿ ತ್ಯಾಗ. ಎಂಕುಲು ನನೊರಿಯ ಕೊರ್ದು ಎಡ್ಡೆಪುನ ವಯಸ್ಸಿನಕಲು ಐಟ್ ಜಾತಿನ್ ತೂತುಜ ಐಟ್ ಧರ್ಮನ್ ತೂಪುಜ ಅಥವಾ ಐಟ್ ದಾಲ ತೂಪುಜ. ಆಂಡ ಬೇತಕುಲು ಅಂಚತ್ತಕಲ ಧರ್ಮನ್ ತೂಪೇರು ಅಕಲ ಜಾತಿನ್ ತೂಪೇರು. ಅಂಚಾದ ನಮಕ್ ಒಂದೊಂಜಿ ಪಾಠ, ಆ ಪಾಠ ನಮದೆ ತಂದು ಸಮಾಜ ಗಟ್ಟಿ ಆವಡು ಧರ್ಮ ಗಟ್ಟಿ ಆವಡು ಎನ್ನ ಮೆಗ್ಗಿ ಬಲಯ ಬಾಂಧು ಬಂಧುತ್ವ ಇಪ್ಪುನ ಈ ರಕ್ಷದ ರಕ್ಷದ ಅರ್ಥ ಇಪ್ಪುನೇ ಬಾಂಧವ್ಯ. ನಮ ನಮನ ಉಲೈದ ಬಾಂಧವ್ಯ ಗಟ್ಟಿ ಆವಡು. ಎನ್ನ ಇಲ್ಲ ಗಟ್ಟಿ ಆಯ್ಜಿಡ ಪಿದೈ ಬೋದಿ ಹೆಂಗ್ ಸೇವೆ ಮನ್ಪೆರ ಸಾಧ್ಯ ಇಜ್ಜಿ. ನಿಕಲ ನಿಕಲ ಇಲ್ಲ ಗಟ್ಟಿ ಆವಡು, ನಿಕಲ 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 ಇಲ್ಲ ಸದೃಢ ಆವಡು, ನಿಕಲ ಸಂಸಾರ ಖುಷಿ ಟಿಪ್ಪೋಡು. ಅಪಗ ನೆರ್ದಿ ಹೆಚ್ಚಿಗೆ ಸೇವೆ ಮಲ್ಪೆರ ನಮಕ್ ತಾಕತ್ತು ಬರ್ಪುಂಡು. ಒಂದು ಮಾತ ತಾಕತ್ತು ಹಿಂದೂ ಟೂರಿಸ್ಟ್ ಡ್ರೈವರ್ಸ್ ಈ ಒಂಜಿ ತಂಡಗ ಉಪ್ಪಾಡು ಒಂದು ದೇವರಡ ಪ್ರಾರ್ಥನೆ ಮಲ್ತೊಂದು ಎಡ್ಡೆ ದಿನಟ್ಟು ಈ ಒಂಜಿ ಕಾರ್ಯಕ್ರಮನ ಆಯೋಜನೆ ಮಲ್ತಿನಿಕ್ ಕುಡವರ ನಿಕಲೆಗೆ ಮಾತ ಎಡ್ಡೆ ಪುನು ಬಯಸೊಂದು ವಿರಮಿಸಾವ. ಪ್ರಭು ಶ್ರೀಮದ್ ರಾಮಚಂದ್ರ.